ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಒಂದು ಜಗತ್ತಿಗೆ ಸತ್ಯದ, ಸಮಾನತೆಯ, ನಿಜವಾಗಿರ್ತಕ್ಕಂಥ ಈ ಭೂಮಿಯ ಮೇಲೆ ಹುಟ್ಟಿ ಬಂದಿರತಕ್ಕಂಥ ಎಲ್ಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವರು. ಅಂತಹ ದೇವನಿಗೆ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರಗಳಿಲ್ಲ, ಜಾತ್ರೆಗಳಿಲ್ಲ. ಈ ಜ್ಯೋತಿಷ್ಯ ಶಾಸ್ತ್ರ, ಪುರಾಣ, ಪಂಚಾಂಗ ಇವ್ಯಾವುದು ಕೂಡ ಇಲ್ಲ. ಅಂತಹ ಒಂದು ಕಲ್ಪನೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣನವರು Basava Kalyan ದಲ್ಲಿ Anubhava mantapa ಸ್ಥಾಪನೆ ಮಾಡಿದರು. ಆ Anubhava mantapa ಅಂದರೆ ಇವತ್ತಿ ಜಗತ್ತಿಗೆ ವಿಶ್ವ ಸಂವಿಧಾನವೆಂದು ನಾವು ಹೇಳುತ್ತೇವೆ ಮತ್ತು ಇಡೀ ಜಗತ್ತಿನ ಜನರೆಲ್ಲರೂ ಹೇಳುತ್ತಿದ್ದಾರೆ. ಅದೇ ರೀತಿ ಭಾರತ ದೇಶ ಸ್ವತಂತ್ರದ ನಂತರ ಭಾರತ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದ ಭೂಮಿಯಿಂದ ಸರ್ವರಿಗೂ ಶರಣ. ಒಂದು ಬಸವಣ್ಣನವರ ನಿಜವಾಗಿರ್ತಕ್ಕಂಥ ದೇವರ ಕಲ್ಪನೆ ಬಗ್ಗೆ ಒಂದು ವಚನ. ಈ ಜಗತ್ತದಲ್ಲಿ ದೇವರು ಹೇಗಿದ್ದಾನೆ? ಜಗದ ಅಗಲ, ಮುಗಿಲ ಅಗಲ, ಮಿಗೆ ಅಗಲ, ನಿಮ್ಮ ಅಗಲ, ಪಾತಾಳದಿಂದ ಅತ್ತತ್ತ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಅಂದರೆ ಬಸವಣ್ಣನವರು ಸ್ವತಂತ್ರ ವಿಚಾರದಿಂದ ಬದುಕಲು ಕೊಟ್ಟಿದ್ದಾರೆ. ಈ ಬ್ರಹ್ಮಾಂಡದ ಆಕಾರ ಇಷ್ಟಲಿಂಗ, ಎದೆಯ ಮೇಲೆ ಲಿಂಗವನ್ನು ಧರಿಸಿದ ನಮ್ಮ ಶರಣರು ಯಾವುದೇ ಗುಡಿ ಗುಂಡಾರಗಳಲ್ಲಿ ದೇವರನ್ನು ಕಾಣಲಿಲ್ಲ.
ಅವರು ಜೀವನದಲ್ಲಿ ಅನುಸರಿಸಿ, ಅನುಭವಿಸಿ, ಆಚರಣೆ ಮಾಡಿ ನಮಗೆ ವಚನಗಳನ್ನು ಬರೆದು ಕೊಟ್ಟಿದ್ದಾರೆ. ಆದ್ದರಿಂದ भगवान की स्वरूप दुनिया में कैसा है, कहते हैं महात्मा बसवಣ್ಣ जी. ಜಗದ ಅಗಲ मतलब दुनिया कहाँ तक है वहाँ तक, ಮುಗಿಲ ಅಗಲ आसमान कहाँ तक है वहाँ तक, ಮಿಗೆ ಅಗಲ इस ब्रह्मांड से पैदा होकर आने वाले सभी इंसान, जानवर, पेड़ पौधे, ये नाले, समुंदर जितने भी है ना, नदियाँ, ये सारे ಮಿಗೆ ಅಗಲ. ನಿಮ್ಮ ಅಗಲ जितना बाहर है चेतना ज्ञान शक्ति उतना हम सबके अंदर है, निराकार है. ನಿಮ್ಮ ಅಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ. जो हमारा शरीर के अंदर जो चेतना ज्ञान है ना, वो ज्ञान शक्ति ಪಾತಾಳದಿಂದ ಅತ್ತತ್ತ मतलब पाताल कहाँ तक है वहाँ तक. आगे क्या कहते हैं, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ. ब्रह्मांड कहाँ तक है वहाँ तक तुम्हारा यस चेहरा. अगम्य अगोचर, भगवान को एक दो तीन ऐसा नहीं बना सकते. अगोचर तो हमको नजर में नहीं आता, दिखता नहीं. अप्रतिम लिंगवे बगैर साचा का, बगैर मूर्ति का सृष्टिकर्ता. अप्रतिम लिंगವೇ ಕೂಡಲ ಸಂಗಮ ದೇವ मतलब ब्रह्मांड का मालिक. ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. जितने बाहर का जो ज्ञान शक्ति है ना, वही सृष्टि का ज्ञान शक्ति सभी के अंदर है, मेरा भी अंदर है बोलकर बताया सो है. इस वचन के आधार होता है. तो आज क्या चल रहा है कर्नाटक के अंदर? ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣವರು ಅಂಥೇಳಿ ನಮ್ಮ ಇಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯರವರು ಸರ್ಕಾರದ ವತಿಯಿಂದ ಘೋಷಣೆ ಮಾಡಿದ್ದಾರೆ. ಈ ಹಿಂದೆ ಹತ್ತೆರಡು ಹನ್ನೆರಡು ವರ್ಷಗಳ ಹಿಂದೆ ಈ ಲಿಂಗ ಆಯತ ಧರ್ಮ ಇಂತಹ ವೈಜ್ಞಾನಿಕ ವಿಚಾರಗಳನ್ನು ಇರುವುದರಿಂದ, ಅವರು ತಮ್ಮ ಜೀವನದಲ್ಲಿ ಅನುಭವಿಸಿ ಆಚರಿಸಿರುವುದರಿಂದ ಅವರು ಲಿಂಗ ಆಯತ ಧರ್ಮದ ಒಂದು ಮಾನ್ಯತೆಗಾಗಿ ಸಮಿತಿಯನ್ನು ರಚನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟರು. ಬಹಳಷ್ಟು ಸಿಟಿಗಳಲ್ಲಿ ರ್ಯಾಲಿಗಳಾದವು. ಆ ಕೇಂದ್ರ ಸರ್ಕಾರದವರು ಇನ್ನೂ ಅವರು ಇಂತಹ ಒಂದು ವೈಜ್ಞಾನಿಕ ವೈಚಾರಿಕ ಸಮಾನತೆಗಾಗಿ ಸಕಲ ಜೀವಾತ್ಮರ ಲೇಸಿಗಾಗಿರ್ತಕ್ಕಂಥ ಲಿಂಗಾಯತ ಧರ್ಮ ಇದ್ದರೂ ಕೂಡ ಕೇಂದ್ರ ಸರ್ಕಾರದವರು ಮಾನ್ಯತೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದರೆ ನಮಗನ್ನಿಸ್ತಾ ಇದೆ, ಇವತ್ತು ಭಾರತ ದೇಶದಲ್ಲಿ ದೇವರು, ದಿಂಡ್ರು, ಧರ್ಮ, ತೀರ್ಥಕ್ಷೇತ್ರ, ಧರ್ಮಕ್ಷೇತ್ರ, ಧರ್ಮಸ್ಥಳ, ಹಾಂ ಚಾರ್ಧಾಮ, ಈ ಎಲ್ಲ ಪ್ರಕೃತಿಯನ್ನು ಕಬ್ಜಾ ಮಾಡಿಕೊಂಡು ಅಲ್ಲಿ ಮುಗ್ಧರಿಗೆ ದೇವರಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ ಅಂತ ಹೇಳಿ ಹೇಳೋದ್ರ ಮೂಲಕ ಅವರಿಂದ ದುಡ್ಡನ್ನು ಸುಲಿಗೆ ಮಾಡ್ತಕ್ಕಂಥದ್ದು, ಅವರು ಕೆಲಸ ಮಾಡಲಾರ್ದೇ ಕೋಟಿಗಟ್ಟಲೆ ಸಂಪತ್ತನ್ನು, ಬಂಗಾರ, ಬೆಳ್ಳಿ, ದುಡ್ಡೆಲ್ಲವೂ ಕೂಡ ಇಟ್ಕೊಂಡು ಬೆಳೀತಾ ಇದ್ದಾರೆ. ಇಲ್ಲಿ ಭಾರತದ ಮುಗ್ಧ ಜನರು ಬಡವರಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಅನಿಸ್ತಾ ಇದೆ, ಈ ಬಸವಣ್ಣನವರು ಸ್ಥಾಪಿಸಿದ Basava Kalyan Anubhava mantapದ ಏಳ್ನೂರ ಎಪ್ಪತ್ತು ಜನ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರ ವಚನಗಳನ್ನು ಪ್ರತಿಯೊಬ್ಬರು ಓದಿ ಅರ್ಥ ಮಾಡಿಕೊಂಡು ಈ ಅಜ್ಞಾನದ ಆಚರಣೆಗಳನ್ನು ಎಲ್ಲಿವರೆಗೆ ತಾವೆಲ್ಲರೂ ಬಿಡುವುದಿಲ್ಲವೋ ಅಲ್ಲಿವರೆಗೆ ಈ ಭಾರತ ದೇಶ ಸ್ವತಂತ್ರವಾಗಿದೆ ಅಂತ ಹೇಳ್ತಾರಲ್ಲ, ನಾವ್ಯಾರು ಕೂಡ ಏನು ಪರಿಪೂರ್ಣ ಸ್ವತಂತ್ರರು ಯಾರೂ ಇಲ್ಲ, ಎಲ್ಲ ಗುಲಾಮರಾಗಿಯೇ ಇದ್ದೀವಿ ಮನುವಾದಿಗಳ ಆಚರಣೆಗಳ ಮೂಲಕ. ಇಂತಹ ಗುಲಾಮಗಿರಿಯನ್ನು ಬಿಡಬೇಕಾಗಿದ್ದೇ ಆದರೆ ಬಸವಣ್ಣನವರು ಇನ್ನೊಂದು ವಚನ ಹೇಳುತ್ತಾರೆ, ಹೊನ್ನಿನೊಳಗೊಂದು ಒರೆ, ಅನ್ನದೊಳಗೊಂದು ಅಗಳ, ವಸ್ತ್ರದ ಒಳಗೆ ಒಂದು ಎಳೆ, ಹಾಂ ಇಂದಿಗೆ ನಾಳಿಗೆ ಎನಗೆ ಬೇಕೆಂದನಾದರೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ಅರಿಯನು ಯಾ ಕೂಡಲ ಸಂಗಮ ದೇವ. ಎಂತಹ ಪ್ರಧಾನಮಂತ್ರಿ ಇದ್ದರು ನಮ್ಮ ಬಸವಣ್ಣನವರು. ನಾಳಿನ ಸಲುವಾಗಿ ಕಲ್ಕೆ ವಾಸ್ತೆ ಸೋನಾ ಹೋ, ಚಾಂದಿ ಹೋ, ಪೈಸಾ ಹೋ, ದೌಲತ್ ಹೋ, ಧಾನ್ ಹೋ, एक खाने का एक दान दाना सहित, कपड़े तो नया कपड़ा दूर, एक धागा सहित हम कल के लिए नहीं रखेंगे। आज का जो आता आज खर्च करेंगे। ऐसा इतिहास Basava Kalyan के अंदर हो गए आठ सौ बयानवे साल पहले। ಆದರೂ ಕೂಡ ಎಂಟುನೂರ ತೊಂಬತ್ತೆರಡು ವರ್ಷ ಕಳೆದು ಹೋದರೂ ಕೂಡ ಈ ಮನುವಾದಿಗಳು ತಮ್ಮ ಸುಳ್ಳು ಹಲವು ದೈವಗಳನ್ನು ಸೃಷ್ಟಿಸಿ ಜನರಿಂದ ಮೋಸ ಮಾಡ್ತಕ್ಕಂಥವ್ರು ಈ ವಚನ ಅರ್ಥ ಮಾಡಿಕೊಳ್ಬೇಕು. ಇವತ್ತೇನಾಗ್ಬಿಟ್ಟಿದೆ, ಎಲ್ಲ ದೇವರ ಒಂದು ಮೂರ್ತಿ ಇಟ್ಕೊಂಡು ಎಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ನಿಮಗೆ ಬೇಡಿದ ವರ ಕೊಡ್ತದೆ, ನಿಮಗೆ ಹಾ ಕೊಡ್ತದೆ, ಹೀಗೆ ಕೊಡ್ತದೆ ಅಂತ. ಇವರೆಲ್ಲರೂ ನಿಜವಾಗಿ ನಾ ಈ ವಿಡಿಯೋ ವಚನಗಳ ಆಧಾರ ಮೇಲೆ ಹೇಳ್ತಾ ಇದ್ದೀನಿ, ಆ ವಿದೇಶಿ ಬ್ರಿಟಿಷರಿಗಿಂತ ಭಾಳ ಡೇಂಜರ್ ಇವರು. ಆ ಬೇರೆ ಯಾರೇ ಅವರೆಲ್ಲರಿಗಿಂತ ಸ್ಲೋ ಪಾಯ್ಸ ಪಾಯ್ಸನ್ ಭಾಳ ಡೇಂಜರ್ ಇವರೆಲ್ಲರೂ. ದೇವರ ಹೆಸರ ಮೇಲೆ ಇಷ್ಟು ಲೂಟಿ ಮಾಡ್ತಾ ಇದ್ದಾರೆ. ಲೂಟಿ ಮಾಡಿ ಮತ್ತೆ ಬಡವರನ್ನು ಕೊಲೆ ಮಾಡ್ತಕ್ಕಂಥದ್ದು, ಅವರನ್ನು ಸತ್ಯ ಹೇಳ್ತಕ್ಕಂಥ ಸಂದರ್ಭ ಬಾಯಿ ಮುಚ್ಚತಕ್ಕಂಥದ್ದು, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಹಾಂ ಎಲ್ಲ ಮಾಧ್ಯಮಗಳು ಖರೀದಿ ಮಾಡಿದ್ದಾರೆ ಈ ದುಡ್ಡು. ಪಾಪಿಯ ಧನ ಅಂತ ಹೇಳ್ತಾರೆ ಬಸವಣ್ಣ ಇದಕ್ಕೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಯಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಇವ್ರು ಏನು ಮಾಡ್ತಾ ಇದ್ದಾರಲ್ಲ, ಹಾಂ ನಮ್ಮ ಬಲ್ಲಿಂದು ಸಾವಿರಾರು ದುಡ್ಡು ತಗೊಂಡು ಆ ಗುಡಿಗುಂಡಾರಗಳಲ್ಲಿ ಒಂದು ಐವತ್ತು ರೂಪಾಯಿದ ಅನ್ನ ಬ್ಯಾಳಿ ಹುಗ್ಗಿ ಕೊಟ್ರಿ. ಈ ಮಳ್ಳ ಈ ಅಜ್ಞಾನಿಗಳು ಕೂಡ ಗುಲಾಮರಾಗಿ ದೇವರು ದೇವರು ಅಂತೇಳಿ ಬಡ್ದಾಡ್ತಾ ಇದ್ರಲ್ಲಪ್ಪ. ಈ ಇಂತಹ ಜೈಲಿನಿಂದ ಹೊರಗೆ ಬರ್ರಿ, ಬಂದು Basava Kalyan ಶರಣರ Anubhava mantapa ವಚನಗಳು ಇಪ್ಪತ್ತೆರಡು ಇಪ್ಪತ್ತ್ಮೂರು ಭಾಷೆಯಲ್ಲಿ ಬಂದಿವೆ, ಓದ್ರಿ, ಅರ್ಥ ಮಾಡಿಕೊಳ್ಳ್ರಿ. ಈ ಈ ಮನುವಾದಿಗಳ, ಈ ಕುತಂತ್ರವಾದಿಗಳ ಮೂವತ್ತ್ಮೂರು ಕೋಟಿ ಮಾನವ ನಿರ್ಮಿತ ಹಲವು ದೈವಗಳಿಗೆ ಧಿಕ್ಕರಿಸಿ ಸ್ವತಂತ್ರ ವಿಚಾರದಿಂದ ಬದುಕಲು ಕಲೀರಣ್ಣ. ನಿಮ್ಮ ನಿಮ್ಮ ಮನೆಗಳಲ್ಲಿಯೇ ಅಂತರಂಗದಲ್ಲಿ ಆತ್ಮ ಪರಮಾತ್ಮನ ಜೊತೆ ಒಂದಾಗಿ ಧ್ಯಾನಿಸಿ ಪ್ರಾರ್ಥಿಸಿ ಆನಂದ ಪಡೀಲಿಕ್ಕೆ ಕಲಿಸಿದ್ದಾರಲ್ಲ ಮಹಾತ್ಮ ಬಸವಣ್ಣನವರು. Anubhava mantapa ಸ್ಥಾಪನೆ ಮಾಡಿದರು, ಗುಡಿಗುಂಡಾರಗಳನ್ನ ಸ್ಥಾಪನೆ ಮಾಡಿಲ್ಲೇ ಇಲ್ಲ. ಗುಡಿಗುಂಡಾರಗಳಿಗೆ ಜ್ಯೋತಿಷ ಶಾಸ್ತ್ರ ಪಂಚಾಂಗ ಪುರಾಣ ಹೇಳ್ತಕ್ಕಂತಹ ಮಹಾಮೈಗಳರನ್ನ ಅವರು ಕಂಡು ವಚನಗಳ ಮೂಲಕ ತಿರಸ್ಕಾರ ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ತನ್ನ ಆಶ್ರಯ ರತಿ ಸುಖವ ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಆ ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಗೊತ್ತಾಗೋದಿಲ್ವಾ ಈ ವಚನಗಳು? ಆದ್ದರಿಂದಲೇ ಮಹಾ ಕಳ್ಳರು ಬಸವಣ್ಣನ ಹೆಸರು ತಗೊಲಿಕ್ಕೆ ಭಯ ಅವರಿಗೆ. ಮತ್ತೆ ಈ ಲಿಂಗಾಯತ ಅನ್ಸಿಕೊಂಡವರನ್ನ ಕರೆದುಕೊಂಡು ಲಿಂಗಾಯತ ಧರ್ಮ ಹಾಳು ಮಾಡ್ತಕ್ಕಂಥದ್ದು ಪ್ರಯತ್ನ ಕೂಡ ಮಾಡುವುದನ್ನು ನಾವು ನೋಡ್ತಾ ಇದ್ದೀವಿ. ಮಹಾಪಾಪಿಗಳೇ, ಲಿಂಗಾಯತ್ ಅಂತ ಹೇಳಿ ಹೆಸರು ಸರ್ಟಿಫಿಕೇಟ್ದಲ್ಲಿ ಒಂದು ವೇಳೆ ಇದ್ದೀರಂದ್ರೆ ಎಲ್ಲ ಒಳಪಂಗಡದವರು ನಿಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಬೇಡಿಕೊಳ್ತೇನೆ. ನಿಮಗೆ ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿಸಿದ್ದಾರೆ. ನಿಮಗೆ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ನಿಮ್ಮ ದೇಹವೇ ನಿಮಗೆ ದೇವಸ್ಥಾನವಿದೆ, ನಿಮ್ಮ ದೇಹವೇ ನಿಮ್ಮ ದೇವಾಲಯವಿದೆ. ಅಂತರಂಗ ಮತ್ತು ಬಹಿರಂಗದಲ್ಲಿ ಸುದ್ದಿಯನ್ನಾಗಿಟ್ಟುಕೊಂಡು ಆತ್ಮಸಾಕ್ಷಿಯಿಂದ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿಲ್ಲ ಶರಣರು. ಈಗಲಾದರೂ ಬಿಡಿರಿ, ಅವ್ರು ಬೆನ್ನು ಬಿಟ್ಟು ದೇಶದ್ರೋಹ ಕಾರ್ಯವನ್ನು ಮಾಡುವುದನ್ನು ಬಿಟ್ಟು ದೇಶಭಕ್ತರಾಗಬೇಕಾಗಿದ್ದೇ ಆದರೆ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಭೂಮಿ ಇದ್ದರೆ Basava Kalyan, Basava Kalyan, Basava Kalyan, Basava Kalyan ಶರಣರು ಬರೆದಿರ್ತಕ್ಕಂಥ ವಚನಗಳಲ್ಲಿ ಇವರದೆಲ್ಲ ಹಗರಣವನ್ನು ವಚನಗಳ ಮೂಲಕ ಬರೆದಿದ್ದಾರೆ. ಅದನ್ನು ಉಳಿಸಿಕೊಳ್ಳಲು, ಬೆಳೆಸಿಕೊಳ್ಳಲು ಅವರಿಂದ ದುಡ್ಡು ಪಡೆದು ಹೋರಾಟ ಮಾಡ್ತಕ್ಕಂಥದ್ದು, ಅದು ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ರಲ್ಲ, ಇದು ದೇಶದ್ರೋಹದ ಕಾರ್ಯ ಅಲ್ಲವೇ? ಆ ಬಸವಣ್ಣನವ್ರ ತತ್ವ ತಿಳಿಯುವುದಿಲ್ಲ ನಿಮಗೆ? ಕನ್ನಡ ಭಾಷೆ ಬರುವುದಿಲ್ವಾ? ಆ ಉಳ್ಳವರು ಶಿವಾಲಯ ಮಾಡುವರು ಅಂತ ಯಾಕೆ ಬರೆದಿದ್ದಾರಪ್ಪ? ಅಲ್ಲಮ ಪ್ರಭುರವರು ಯಾಕೆ ಬರೆದಿದ್ದಾರೆ? ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ ಆ ನಾಯಕ ನರಕ ತಪ್ಪೋದು ಅಂತ ಹೇಳಿ ಬರೆದಿದ್ದಾರಲ್ಲ. ಅಕ್ಕ ಮಹಾದೇವಿ ಬರೆದಿಲ್ಲ. ಆ ಅಲ್ಲಮ ಪ್ರಭು, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದ ರಾಜ ಎಲ್ಲರೂ ದೇಹವೇ ದೇವಸ್ಥಾನವೆಂದು ನಂಬಿದಾರಲ್ಲ. ಇದರ ವಿರುದ್ಧವಾಗಿ ಇವತ್ತೇನು ಭಾರತ ದೇಶದಲ್ಲಿ ಷಡ್ಯಂತ್ರ ನಡೀತಾ ಇದೆಯಲ್ಲ, ಈ ಷಡ್ಯಂತ್ರ ಮಾಡ್ತಕ್ಕಂಥವರಿಗೆ ನೀವು ಉತ್ತರ ಕೊಡಲೇಬೇಕಾಗಿದ್ದರೆ ವಚನಗಳನ್ನು ಓದಿರಿ, ವಚನಗಳ ಮೂಲಕ ಉತ್ತರ ಕೊಡಿ. ಆವಾಗ ಮಾತ್ರ ಅವರು ತಾನೇ ತಮ್ಮ ತಪ್ಪನ್ನು ತಿದ್ದಿಕೊಳ್ಳಲು ಬರುತ್ತದೆ ಅವರಿಗೆ. ಅಲ್ಲಿವರೆಗೆ ನಿಮಗೆ ಅವರು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆದ್ದರಿಂದ ನಮ್ಮ ಭಾರತ ದೇಶ ಮಹಾನ್ ಹೈ ಅಂತ ಹೇಳ್ತಾರೆ. ಏನು ಮಹಾನ್ ಅದ ನಮ್ಮ ದೇಶ? ಎಲ್ಲ ಕಡೆ ಭ್ರಷ್ಟಾಚಾರ ದೇವ್ರ ಹೆಸರ ಮೇಲೆ. ಹಾಂ, ದೇವರು ದಿಂಡ್ರ ಹೆಸರು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಾಂ, ಎಲ್ಲರೂ ಮೋಸಗಾರರು, ರಾಜಕಾರಣಿಗಳು ಹಾಗೆ, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಕೂಡ ಭಾಳಷ್ಟು ಜನ ಹಾಗೆ ಆಗಿಬಿಟ್ಟಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಬೆನ್ನತ್ತಿದ್ರಲ್ಲ, ಇಡೀ ಜಗತ್ತದ ಮುಂದೆ ತಲೆ ತಗ್ಗಿಸುವ ಕಾರ್ಯ ಮಾಡ್ತಾ ಇದ್ರಲ್ಲಪ್ಪ. ಹಾಂ, ಆ ಕಾರ್ಯ ಇಂತಹ ಮಾಡುವುದರಿಂದಲೇ ಆ ಮುಸಲ್ಮಾನ ಮುಸ್ಲಿಂ ಅನ್ಸ್ಕೊಂಡವರು ಅವ್ರದವರು ನಮಾಜ್ ಬಿದ್ದು ಕುರಾನ್ ಓದ್ಕೊಂಡು ನೆಮ್ಮದಿಲಿ ಇದ್ದಾರೆ ಅವರು. ಕ್ರೈಸ್ತರು ಕೂಡ ಇಂಥ ಗುಣಗಳು ಇರೋ ಸಲುವಾಗಿ ಮೂವತ್ತ್ಮೂರು ಕೋಟಿ ದೇವಿಗಳಿಗೆ ಅದೇ ಮಾಡ್ಕೋತಾ ಕೊಡ್ಬೇಕಾ? ದುಡಿದು ದುಡ್ಡೆಲ್ಲ ಅದ್ರಾಗೆ ಹಾಕ್ಬೇಕಾ ನಾವು? ಹಾಂ, ಅವರು ಬೈಬಲ್ ಗ್ರಂಥವನ್ನು ಓದ್ಕೊಂಡು ಅವರು ನೆಮ್ಮದಿಲಿದ್ದಾರೆ. ಬೌದ್ಧ ಧರ್ಮ ಅಂಬೇಡ್ಕರ್ ವರ್ಗದ ಅವರು ಕೂಡ ಬುದ್ಧ ವಿಹಾರದ ಮೂಲಕ ಬುದ್ಧನ ವಿಚಾರಗಳನ್ನು ನಂಬಿಕೊಂಡು ಬದುಕ್ತಾ ಇದ್ದಾರೆ. ಸಿಖ್ಖರು ಕೂಡ ಹಾಗೆ, ಹಾಂ, ಎಲ್ಲರೂ ಜೈನರು ಕೂಡ ಹಾಗೆ. ಈಗ ಒಂದೇ ಒಂದು ಜಗತ್ತಿನಲ್ಲಿ ಸತ್ಯದ ಉಳಿದಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಈ ಎಲ್ಲ ಏನು ಇದ್ದ ಇದ್ದಾರಲ್ಲ, ಇವರೆಲ್ಲರೂ ಬಸವಣ್ಣನವರ ತತ್ವದಲ್ಲೇ ಇದ್ದರು. ಜೈನರು, ಸಿಖ್ಖರು, ಬೌದ್ಧರು, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ ಕೂಡ ಬಸವಣ್ಣನವರ ತತ್ವದಲ್ಲಿಯೇ ಇದ್ದರು, ಲಿಂಗವನ್ನೇ ಧರಿಸಿದರು. ಈ ಮನುವಾದಿಗಳು ಬೆಂಕಿ ಹಚ್ಚೋದ್ರ ಮೂಲಕ ನಮ್ಮನ್ನು ಒಡೆದಾಳ್ತಕ್ಕಂಥ ಕಾರ್ಯ ಮಾಡೋದ್ರ ಮೂಲಕ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಈಗಲೂ ಕೂಡ ಇಪ್ಪತ್ತೈದು ಸಾವಿರ ವಚನಗಳು ಸಿಕ್ಕಿವೆ. ತಾವೆಲ್ಲರೂ ವಚನಗಳನ್ನು ಓದಬೇಕು. ಈ ಮಹಾಪಾಪಿ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ದೈವಗಳ ಬೆನ್ನು ಹತ್ತಿ ನಮಗೆಲ್ಲ ಅಜ್ಞಾನಿಗಳನ್ನು ಮಾಡಿ ಮತ್ತೆ ನಮಗೆ B P, sugar, heart attack ರೋಗ ತರ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಈಗ ನಾವು ನೋಡ್ತಾ ಇದ್ದೀವಿ ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಾ ಇದೆ. ಹಾಂ, ಎಲ್ಲ ಅಪರಾಧಗಳು ಮಾಡಿ ದೇವರ ಮೇಲೆ, ದೇವರು ದಿಂಡ್ರ ಹೆಸರ ಮೇಲೆ ಹಾಕ್ತಕ್ಕಂಥದ್ದು ಬಿಡಬೇಕಂತ ಹೇಳಿ ನಾನು ಈ ಮುಂಜಾನೆ ಮುಂಜಾನೆ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಯಾರು ಗುಡಿ ಗುಂಡಾರಗಳನ್ನು ಕಟ್ಟಿಕೊಂಡು ಅರ್ಬೋ ಖರ್ಬೋ ದುಡ್ಡು ಸುಲಿಗೆ ಮಾಡ್ತಾ ಇದ್ರಲ್ಲ, ಆ ಸುಳ್ಳು ಗೊಳ್ಳು ಅದು ಬಸವಣ್ಣನ ನಾಡಿನಲ್ಲಿ. ಹಾಂ, ಬಸವಣ್ಣನವ್ರ ವಚನಗಳು ಗೊತ್ತಾಗಿಲ್ಲ, ಕರ್ನಾಟಕದಲ್ಲಿ ಗೊತ್ತಾಗಿಲ್ಲ, ಹೊರದೇಶದಲ್ಲೆಲ್ಲ ಹೋಗಿವಪ್ಪ ಈ ವಚನಗಳು ಹೊರದೇಶದಲ್ಲಿ ಕೂಡ ಅವರೆಲ್ಲ ನಂಬಿ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರ ರಾಜ್ಯದಲ್ಲಿ ಮತ್ತು ಈ ಸುಳ್ಳಿನ ಬೆನ್ನು ಹತ್ತಿ ಬಡವರಿಗೆ ಶೋಷಣೆಗಾಗಿ ಕೊಲೆಗೇಡ ಆಗಿರ್ತಕ್ಕಂಥವ್ರ ಬಗ್ಗೆ ಕರುಣೆ ತೋರಿಸುವ ಬದಲಾಗಿ ಯಾರೋ ಒಬ್ಬರು ಲಂಚ ಪಡೆದು ಅವ್ರ ಬಗ್ಗೆ ಹೊಗಳ್ತೀರಪ್ಪ ಅಂದ್ರೆ ಎಂಥ ಆತ್ಮವಂಚನೆ ಮಾಡಿಕೊಳ್ಳೋದಿಲ್ವಾ ನೀವು? ಆತ್ಮವಂಚನೆ ಮಾಡಿಕೊಳ್ಳೋದನ್ನು ಬಿಡಿರಪ್ಪ, ಬಿಡ್ರಿ, ಇವತ್ತೇ ಬಿಡ್ರಿ. ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳಿರಿ. ನಾವು ಎಂಥ ಜನರ ಬ ಸಪೋರ್ಟ್ ಮಾಡ್ತಾ ಇದ್ದೀವಿ, ಯಾರ ಮೇಲೆ ನಿಜವಾಗಿರ್ತಕ್ಕ ಅನ್ಯಾಯ ಅನ್ಯಾಯ ಆಗಿದೆಯಲ್ಲ, ನಿಮ್ಮ ರಾಜಕಾರಣಿಗಳ ಕರ್ತವ್ಯನಪ್ಪ. ಈಗ ಬೇಕಾಗಿರ್ತಕ್ಕಂಥದ್ದು ರಸ್ತೆಗಳು, ಗ್ರಾಮಕ್ಕೆ ಶಾಲೆಗಳು, ಆಸ್ಪತ್ರೆಗಳು, ಒಕ್ಕಲಿಗರಿಗೆ ಸಮ ಏನೆಲ್ಲ ಬೇಕಾಗಿರುವಂಥವು ಅನೇಕ ವಿಚಾರಗಳನ್ನು ಬಿಟ್ಟು ಬರೀ ಧರ್ಮ, ದೇವರು, ಹಾಂ ಇದೇ ಮಾಡ್ತಾಯಿದ್ದಾರೆ ಹನ್ನೊಂದು ವರ್ಷ ಹಿಡಿದು. ಇದು ಆತ್ಮವಂಚಕ ಮಾಡಿಕೊಳ್ತಕ್ಕಂಥ ಕಾರ್ಯ ಆಗ್ತಾಯಿದೆ. ನಾನು ಬಸವಣ್ಣನ ನಾಡು ಕಲ್ಯಾಣ, Basava Kalyanದಿಂದ ಈ ವಿಡಿಯೋ ಮಾಡಿದ್ದೀನಿ. ಸ್ವಲ್ಪ ನೀವಾದರೂ ಕೂಡ ವಚನಗಳನ್ನು ಓದಿರಿ, ಬದಲಾವಣೆ ಆಗಿರಿ. ಇದೇ ಜನ್ಮದ ಮುಕ್ತಿ ಪಡಿಬೇಕಾದ್ರೆ ಮತ್ತೊಂದು ಜನ್ಮ ಇಲ್ಲ, ಏನಿಲ್ಲ, ಇದು ಒಂದೇ ಜನ್ಮ. ಅದು ಶರಣರ ತತ್ವಕ್ಕೆ ಶರಣಾಗಿದ್ದರೆ ಮಾತ್ರ ನಿಮಗೆ ಮುಕ್ತಿ ಸಿಗುತ್ತದೆ. ಇಲ್ಲ ಹೋದರೆ ಆತ್ಮವಂಚಕರಾಗಿ ನೋವು, ಹಲವು ನೋವುಗಳನ್ನು ಅನುಭವಿಸಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅದಕ್ಕೆ ಮುಂಚೆ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ, ಕಾಶ್ಮೀರದ ರಾಜ, ಅಫ್ಘಾನಿಸ್ತಾನ್ ಮುಸ್ಲಿಂ ಸೂಫಿ ಸಂತ್, ಹೀಗೆ ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನವರನ್ನು ಕೊಂಡಾಡಿದ್ದಾರೆ ಇದೇ ಕನ್ನಡ ನಾಡಿನಲ್ಲಿ. ನಿಮಗೇನಾಗಿದೆಯಪ್ಪ? ಮುಂಜಾನೆಯಿಂದ ಸಾಯಂಕಾಲವರೆಗೆ ದೇವರು, ಧರ್ಮ, ಇದೆಲ್ಲ ಅವಶ್ಯಕತೆ ಇರಲಾರ್ದಂಥ ವಿಚಾರಗಳು. ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಇಂಥದಕ್ಕೆ ಯಾರೂ ಕಿವಿಗೊಡದೆ. ಇವಾಗ ನಮಗೆ ಬೇಕಾಗಿದೆ ಪ್ರತಿಯೊಬ್ಬರಿಗೂ ಉದ್ಯೋಗ, ಯುವಕರಿಗೆ, ಡಿಗ್ರಿ ಪಡೆದವರಿಗೆ ಉದ್ಯೋಗ ಬೇಕು. ಹಾಂ, ಭಾಳಷ್ಟು ಜರೂರಿ ಇರ್ತಕ್ಕಂಥ ವಿಚಾರಗಳನ್ನು ಬಿಟ್ಟೇ ಬಿಟ್ಟಿದ್ದಾರೆ ಹನ್ನೊಂದು ವರ್ಷಗಳು. ಬರೇ ಗುಡಿ ಗುಂಡಾರ, ದೇವರು, ಜಾತ್ರೆ, ಧರ್ಮ, ಸುಮ್ಮ ಭಾಳ. ನಾವು ಯಾಕಂದ್ರೆ ನನಗೂ ಗೊತ್ತಿದ್ದಿಲ್ಲ ಇಪ್ಪತ್ತಾರು ವರ್ಷದಿಂದ ವಚನಗಳನ್ನು ಓದಿದ ಬಳಿಕ ಈ ಎಂಥ ಮೋಸ ಮಾಡ್ತಕ್ಕಂಥವ್ರು ನಮ್ಮಲ್ಲೇ, ನಮ್ಮ ಪಕ್ಕದಲ್ಲೇ ಇದ್ದಾರಲ್ಲಪ್ಪ ಅಂತ ಅನ್ನಿಸ್ತಾ ಇದೆ. ಆದ್ದರಿಂದ ಕೊನೆಯದಾಗಿ ವಿನಂತಿಸಿಕೊಳ್ಳುವುದೆಂದರೆ, ಗೊತ್ತಿರಲಾದ ಕೆಲವು ತಪ್ಪು ಮಾಡ್ಬೋದು, ಆದರೆ ಕ್ರಾಂತಿಕಾರಿ ಅಣ್ಣ ಬಸವಣ್ಣನ ನಾಡು, ಸಾಂಸ್ಕೃತಿಕ ನಾಯಕ ಬಸವಣ್ಣನ ನಾಡಿನಲ್ಲಿ ಈ ಸುಳ್ಳು, ಗೊಳ್ಳು, ಪೊಳ್ಳು, ಹೊಳ್ಳು ದೇವರ ಹೆಸರಿನ ಮೇಲೆ ಯಾರು ಜನರಿಗೆ ಲೂಟಿ ಮಾಡ್ತಾ ಇದ್ದಾರಲ್ಲ, ಅವರು ಇವತ್ತಿಲ್ಲ ನಾಳೆಗೆ ಅವರು ಇದನ್ನು ನಿಲ್ಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಸರಿ ಅನಿಸಿದರೆ, ನಿಮ್ಮ ಹೃದಯದಲ್ಲಿ ಹೃದಯವಿದ್ದರೆ, ಈ ಹೃದಯಕ್ಕೆ ತಟ್ಟಿದೆ ಆದರೆ ವಚನಗಳನ್ನು ಓದಿರಿ, ಶರಣರ ವಚನಗಳನ್ನು ಓದಿರಿ. ಈ ಎಷ್ಟು ಸುಳ್ಳುಗಾರರಿದ್ದಾರೆ ಅಂತೇಳಿ ನಿಮಗೆ ಗೊತ್ತಾಗುತ್ತದೆ. ಮತ್ತು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಆಗಲಿ. ಆ ಮೂಲಕ ಎಲ್ಲ ಮುಂದಿನ ಯುವಕರು ಒಂದು ಒಳ್ಳೆಯ ದಾರಿಯನ್ನು ಹಿಡ್ಕೊಂಡು ಹೋಗ್ತಾರೆ. ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಬರುತ್ತದೆ. ಇಲ್ಲ ಹೋದರೆ ನಮ್ಮ ಭಾರತ ದೇಶ ಇಡೀ ಜಗತ್ತಿನ ಮುಂದೆ ತಲೆ ತಗ್ಗಿಸುವ ಸಮಯ ದೂರವಿಲ್ಲ. ಇದನ್ನು ನಿಲ್ಲಬೇಕಾದರೆ ಇವತ್ತೇ ಶರಣರ ತತ್ವಕ್ಕೆ ಶರಣಾಗಬೇಕೆಂದು ಇದು ನಾನು ಹೇಳ್ತಾ ಇಲ್ಲ, ಶರಣರ ವಚನಗಳನ್ನು ನುಡಿಸಿದಂತೆ ನಾನು ನುಡಿದಿದ್ದೇನೆ ಎಂದು ಹೇಳುತ್ತಾ, ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರೆಲ್ಲರಿಗೂ ಇಂಥ ವಿಚಾರಗಳನ್ನು ತಲುಪಲಿ. ಆದಷ್ಟು ಮಟ್ಟಿಗೆ ಈ ಅಜ್ಞಾನದ ಆಚರಣೆಗಳನ್ನು ನಿಲ್ಲಲಿ. ನಮ್ಮ ದೇಹವೇ ನಮಗೆ ದೇವಾಲಯ ಆಗಲಿ ಎಂದು ವಿನಂತಿಸಿಕೊಳ್ತಾ, ಮತ್ತೊಮ್ಮೆ ಬಸವ ನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.